ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಸರ್ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ Sidlaghatta ತಾಲೂಕಿನ ಶ್ರೀನಿವಾಸ್ ಸರ್, ಪೊಲೀಸ್ ಇಲಾಖೆಯ ಶ್ರೀನಿವಾಸ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಡಾಕ್ಟರ್ ಮನೋಹರ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಒಂದು ಸಾರ್ವಜನಿಕ ಆಸ್ಪತ್ರೆ ಆಯುಷ್ ಇಲಾಖೆಯ ವೈದ್ಯರಾಗಿರುವಂತಹ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಇಲಾಖೆಯ ಎಲ್ಲ ವೈದ್ಯರು ಮತ್ತೆ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಕುರಿತು ಅಂದ್ರೆ ಏನು ನಮ್ಮ ಈ ಒಂದು ದೇಶದಾದ್ಯಂತ, ವಿಶ್ವದಾದ್ಯಂತ ಒಂದು ಪ್ರಾಣಿಗಳಿಂದ ಆಗುವಂತಹ ಒಂದು ಸೋಂಕಿನ ಬಗ್ಗೆ, ಆ ತೊಂದರೆಗಳ ಬಗ್ಗೆ, ಕಾಯಿಲೆಗಳ ಬಗ್ಗೆ ಒಂದು ಉಪಯುಕ್ತ ಮಾಹಿತಿಯನ್ನು ನೀಡಲು ನಮ್ಮ ಆಯುಷ್ ಇಲಾಖೆಯ ವೈದ್ಯರಾದಂಥ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಮಾಹಿತಿ ನೀಡಬೇಕಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಮಾಡ್ಕೋಬೇಕಾ?
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಾಣಿಗಳಿಂದ ಹಲವಾರು ರೋಗಗಳು ಬರ್ತವೆ. ಹಾಗಾಗಿ ನಾವು ಪ್ರಾಣಿಗಳಿಂದ ಸ್ವಲ್ಪ ಎಚ್ಚರವಾಗಿರ್ಬೇಕು. ಇದಕ್ಕೆ ನಾವು ಝೋನೋಟಿಕ್ ಡಿಸೀಸ್ ಅಂತ ಹೇಳ್ತೀವಿ ಅಥವಾ ಝೋನೋಸಿಸ್ ಅಂತ ಹೇಳ್ತೀವಿ. ಝೋನೋಸಿಸ್ ಅಂದ್ರೆ ಝೂನ್ ಅಂತಂದ್ರೆ ಪ್ರಾಣಿ, ನೋಸಿಸ್ ಅಂತಂದ್ರೆ ಡಿಸೀಸ್. ಪ್ರಾಣಿಗಳಿಂದ ಬರ್ತಕ್ಕಂಥ ಡಿಸೀಸ್ಗೆ ನಾವು ಝೋನೋಟಿಕ್ ಡಿಸೀಸ್ ಅಂತ ಕರಿತೀವಿ. ಇದು ಯಾವ ರೀತಿ ಬರುತ್ತೆ ಅಂತಂದ್ರೆ ಪೆಟ್ಸ್ ಇಂದ ಬರ್ಬೋದು, ಅಥವಾ ನಾವು ಯಾವ್ದು ಅನಿಮಲ್ಸ್ ಅನ್ನ ಹೊರಗಡೆಯಿಂದ ತಂದು ತಿಂತೀವಲ್ಲ ಆ ಅನಿಮಲ್ಸ್ ಗಳಿಂದ ಕೂಡ ಬರ್ಬೋದು. ಪ್ರಾಣಿಗಳನ್ನ ನಾವು ಹಲವಾರು ಮನೆಗಳಲ್ಲಿ ಪ್ರಾಣಿಗಳನ್ನ ಸಾಕೋದು ನಾವು ನೋಡಿದೀವಿ. ಉದಾಹರಣೆಗೆ ನಾಯಿಗಳನ್ನ ಸಾಕ್ತೀವಿ, ಬೆಕ್ಕು ಸಾಕ್ತೀವಿ, ಆಮೇಲೆ ಎಮ್ಮೆ, ಕರು, ಹಸುಗಳನ್ನ, ಈ ತರ ಪ್ರಾಣಿಗಳನ್ನೆಲ್ಲ ಸಾಕ್ತೀವಿ. ಈ ಪ್ರಾಣಿಗಳಿಂದ ಕೆಲವೊಂದು ಇಂಥದ್ರಿಂದನೇ ಕಾಯಿಲೆ ಬರಬೇಕು ಅಂತ ಏನಿಲ್ಲ. ಅದು ವೈರಲ್ ಡಿಸೀಸ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಆಗಿರ್ಬೋದು, ಅಥವಾ ಫಂಗಲ್ ಡಿಸೀಸ್ ಆಗಿರ್ಬೋದು. ಹಾಗೆ ಹಲವಾರು ರೀತಿಗಳಿಂದ ಪ್ರಾಣಿಗಳಿಂದ ಮನುಷ್ಯರಿಗೆ ಬರುತ್ತೆ ಕಾಯಿಲೆಗಳು. ಅದೇ ರೀತಿ ರಿವರ್ಸ್ ಮತ್ತೆ ಮನುಷ್ಯನುಗಳಿಂದ ಪ್ರಾಣಿಗಳಿಗೂ ಕೂಡ ಹೋಗತಕ್ಕಂಥ ಕಾಯಿಲೆಗಳು. ಇದರಿಂದ ನಾವು ಸ್ವಲ್ಪ ಹುಷಾರಾಗಿ ಇರಬೇಕು. ಕೆಲವೊಂದ್ಸರಿ ಏನಾಗುತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಎಲ್ಲರಿಗೂ ಗೊತ್ತಿರೋ ಹಾಗೆ ರೇಬಿಸ್ ಕಾಯಿಲೆ ಅಂತ ಹೇಳ್ತಂದ್ರೆ ನಾಯಿಗಳಿಂದ ಕಚ್ಚಿದಾಗ ಅದರ ಲಾಲ, ಅದರ ಜೊಲ್ಲು ಏನಿದೆ, ಜೊಲ್ಲು ನಮ್ಮ ಸ್ಕಿನ್ ಅಲ್ಲಿ ಹೋಗಿ ಒಳಗಡೆ ಬ್ಲಡ್ ಸ್ಟ್ರೀಮ್ ಅನ್ನ ಸೇರ್ಕೊಂಡು ಅಫೆಕ್ಟ್ ಮಾಡ್ತಕ್ಕಂಥ ಕಾಯಿಲೆ. ಈ ಈ ಕಾಯಿಲೆಗಳಿಗೆ ಸಾಕಷ್ಟು ಜನ ಬಂದು ಔಷಧಿಗಳನ್ನ ಪಡಿತಾ ಇದ್ದಾರೆ. ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಪ್ರಾಣಿಗಳಿಗೆ ಫಸ್ಟ್ ನಾವು ಚುಚ್ಚುಮದ್ದುಗಳನ್ನ ಹಾಕಿಸ್ಬೇಕು. ಯಾವ ಪ್ರಾಣಿಗಳನ್ನ ನಾವು ಸಾಕುತ್ತೀವೋ ಆ ಪ್ರಾಣಿಗಳಿಗೆ ನಾವು ಚುಚ್ಚುಮದ್ದನ್ನ ಹಾಕ್ಸೋವಂಥದ್ದು. ಅವುಗಳನ್ನ ಆದಷ್ಟು ನಾವು ಅಡಿಗೆ ಕೋಣೆ ಒಳಗಡೆ ಬಿಟ್ಕೋಬಾರ್ದು. ಆಮೇಲೆ ಕೆಲವರೆಲ್ಲ ನಾಯಿಗಳು ಪಕ್ಕದಲ್ಲೇ ಮಲಗಿಸ್ಕೊಂತಾರೆ. ಆ ರೀತಿಯಾಗಿ ನಾವು ಪ್ರಾಣಿಗಳ ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದು, ಈ ರೀತಿಯಾದ ಒಂದು ಅಭ್ಯಾಸವನ್ನ ಮಾಡ್ಕೋಬಾರ್ದು. ಮತ್ತೆ ಯಾರು ಮನೆಯಲ್ಲಿ ಇಮ್ಯುನೋ ಕಾಂಪ್ರಮೈಸ್ಡ್ ಡಿಸೀಸ್ ಅಂತ ಕರಿತೀವಿ, ಅಂದ್ರೆ ಯಾವ್ದಾದ್ರು ತೀವ್ರ ತರದ ಕಾಯಿಲೆಗಳು ಯಾರಿಗೆ ಇರುತ್ತೋ ಅಂತ ಮನೆಯಲ್ಲಿ ಪ್ರಾಣಿಗಳನ್ನ ಸಾಕ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು. ಮತ್ತು ಐದು ವರ್ಷದ ಒಳಗಡೆ ಮಕ್ಕಳೇನಿರ್ತಾರೆ ಅವ್ರಿಗೆ ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇರುತ್ತೆ. ಅಂತ ಮಕ್ಕಳಿಗೂ ಕೂಡ ನಾವು ಹತ್ತಿರವಾಗಿ ನಾವು ಪ್ರಾಣಿಗಳನ್ನ ಬಿಡುವಂಥದ್ದು. ಕೆಲವೊಂದು ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಅದ್ರ ಜೊತೆ ಅವ್ರ ಬಾಯಲ್ಲಿ ಕೈ ಇಡುವಂಥದ್ದು, ನೆಕ್ಸ್ಟ್ ಅವರು ಬಾಯಲ್ಲಿ ಕೈ ಇಟ್ಕೊಳ್ತಾರೆ. ಈ ರೀತಿ ಮಾಡೋದ್ರಿಂದ ಹಲವಾರು ಕಾಯಿಲೆಗಳು ಬರ್ತವೆ. ಆದ್ರಿಂದ ಇವನ್ನೆಲ್ಲದನ್ನು ತಡೆಗಟ್ಟಬೇಕು ಅಂತಂದ್ರೆ ನಾವು ಪ್ರಾಣಿಗಳಿಂದ ಸ್ವಲ್ಪ ದೂರ ಇರಬೇಕು. ಮತ್ತೆ ಯಾವ ಪ್ರಾಣಿಗಳನ್ನ ಸಾಕ್ತೀವೋ ಅದಕ್ಕೆ ನಾವು ಹುಷಾರಾಗಿ ನೋಡ್ಕೋಬೇಕು. ಮತ್ ಆಮೇಲೆ ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನಾವು ಹಾಗಾದ್ರೆ ಪ್ರಾಣಿಗಳನ್ನ ಸಾಕ್ಲೇಬಾರ್ದು ಅಂದ್ರೆ ಇಲ್ಲ, ನಾವು ಪ್ರಾಣಿಗಳನ್ನ ಸಾಕ್ಬೇಕು, ಅವ್ರನ್ನ ಗೌರವಿಸ್ಬೇಕು, ಅವ್ರನ್ನ ಪ್ರೀತಿ ಮಾಡ್ಬೇಕು. ಆದ್ರೆ ನಾವು ಅದರಿಂದ ನಾವು ದೂರ ಆಗ್ಬೇಕು, ಆ ಡಿಸೀಸ್ಗಳಿಂದ ದೂರ ಆಗ್ಬೇಕು ಅಂತಂದ್ರೆ ನಾವು ಫಸ್ಟ್ ನಾನು ಹೇಳ್ದಂಗೆ ಅಡಿಗೆ ಕೋಣೆ ಒಳಗೆ ಬಿಟ್ಕೋಬಾರ್ದು, ಮಲಗಬೇಕಾದ್ರೆ ಬಿಟ್ಕೋಬಾರ್ದು. ಮತ್ತೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಅನ್ನ ನಾವು ಕರೆಕ್ಟಾಗಿ ಕಲ್ತ್ಕೋಬೇಕು. ಯಾವುದೇ ಪ್ರಾಣಿಗಳನ್ನ ಮುಟ್ಟಿದಾಗ ಅಥವಾ ಆಹಾರವನ್ನ ನಾವು ಫೀಡ್ ಮಾಡಿದಾಗ, ಅಂದ್ರೆ ಆಹಾರವನ್ನ ತಿನ್ನಿಸಿದಾಗ ನಾವು ತಕ್ಷಣ ಕೈಯನ್ನ ತೊಳೆದುಕೊಳ್ಳುವಂಥದ್ದು. ಕೈ ತೊಳ್ಕೋಬೇಕು ಅಂತಂದ್ರೆ ಇಮಿಡಿಯೇಟ್ ಆಗಿ ಯಾವ್ದೋ ಒಂದು ಸೋಪಿನ ಸುಮ್ಮನೆ ಎರಡು ನಿಮಿಷ ಸುಮ್ಮನೆ ಈ ತರ ಅನ್ಕೊಳ್ಳೋದಲ್ಲ. ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಏನು ನಾವು ಆರ್ ತರ ಏಳು ತರ ಟೆಕ್ನಿಕ್ಸ್ ಅಂತ ಏನು ಹೇಳ್ತೀವಿ, ಈ ಟೆಕ್ನಿಕ್ಸ್ ಇಂದ ನಮ್ಮ ಪ್ರತಿಯೊಂದು ಬೆರಳಿಗೂ ಹೋಗ್ಬೇಕು. ಆ ರೀತಿಯಾಗಿ ಹಿಂದೆ ಮುಂದೆ ನಾವು ಕೈಗಳನ್ನ ತೊಳ್ತಕ್ಕಂಥ ಅಭ್ಯಾಸವನ್ನ ನಾವು ಮಾಡ್ಕೋಬೇಕು. ಇದರಿಂದ ನಾವು ತಿಂತಕ್ಕಂಥ ಆಹಾರದಲ್ಲಿ ಮತ್ತೆ ನಮ್ಮ ಒಳಗಡೆ ಸೇರ್ತಕ್ಕಂಥ ಆಹಾರದಲ್ಲಿ ಈ ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್, ಇದರಿಂದ ನಾವು ತಡೆಗಟ್ಟಕೋಬಹುದು. ಮತ್ತೆ ಎರಡನೇದಾಗಿ ನಾವು ಪ್ರತಿನಿತ್ಯ ಸ್ನಾನ ಮಾಡ್ಕೊಳ್ಳುವಂಥದ್ದು, ಪ್ರಾಣಿಗಳನ್ನ ನಾವು ಪೋಷಣೆ ಮಾಡಿರ್ತಕ್ಕಂಥದ್ದು ಆದ್ಮೇಲೆ ನಾವು ಸ್ನಾನ ಮಾಡ್ಕೋಬೇಕು. ಆಮೇಲೆ ಪ್ರಾಣಿಗಳು ಮಲ ಮೂತ್ರ ವಿಸರ್ಜನೆ ಯಾವಾಗ ಮನೆಯಲ್ಲಿ ಮಾಡ್ತವೋ ಅದನ್ನ ಸರಿಯಾದ ಜಾಗಕ್ಕೆ ನಾವು ಅದನ್ನ ತೆಗೆದುಕೊಂಡೋಗಿ ವಿಲೇವಾರಿ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಕೆಲವೊಂದ್ಸರಿ ಮ- ಪ್ರಾಣಿಗಳು ವಾಮಿಟ್ ಮಾಡುತ್ತೆ, ಅದ್ರ ಅದರಲ್ಲೂ ಕೂಡ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳು ಇರ್ತಕ್ಕಂಥ ಚಾನ್ಸಸ್ ಇರೋದ್ರಿಂದ ಅದನ್ನು ಕೂಡ ಸರಿಯಾದ ಜಾಗದಲ್ಲಿ ವಿಲೇವಾರಿ ಮಾಡಿ ಅದ್ರ ಮೇಲೆ ಒಂದು ಮಣ್ಣು ಮುಚ್ಚೋದಾಗ್ಲಿ ಅಥವಾ ಅದ್ರ ಮೇಲೆ ಏನಾದರೂ ಕೆಮಿಕಲ್ಸ್ ಅನ್ನ ಸಿಂಪಡಣೆ ಮಾಡೋದ್ರ ಮೂಲಕ ನಾವು ಇನ್ಫೆಕ್ಷನ್ ಅನ್ನ ತಡೆಗಟ್ಟಬಹುದು. ಆಮೇಲೆ ಕಚ್ಚಿದಾಗ ಮಾಡಿದಾಗ ಕೆಲವೊಬ್ರಿಗೆ ಏನಂತಂದ್ರೆ ಕ್ಯಾಟ್ ಬೈಟ್ ಎಲ್ಲ ಬರುತ್ತೆ, ಸ್ಕ್ರಾಚ್ ಮಾಡಿದೆ ಅಂತ ಅಷ್ಟೇ ಬರ್ತಾರೆ, ಬಟ್ ಅದು ಕೂಡ ಡೇಂಜರೇ. ಕೆಲವೊಬ್ರು ಏನಂದ್ರೆ ಇಲ್ಲ ಸರ್ ಸುಮ್ಮನೆ ಬೆಕ್ಕು ಗೀರ್ತು ಅಷ್ಟೇ ಇನ್ನೇನು ಮಾಡಿಲ್ಲ ಅಂತ, ಅದು ಕೂಡ ಮುಂದೆ ಇನ್ಫೆಕ್ಷನ್ ಆಗಿ ಬೇರೆ ತರದ ರೂಪವನ್ನ ಪಡೆದುಕೊಳ್ಬಹುದು. ಆದ್ರಿಂದ ಯಾವುದೇ ಅನಿಮಲ್ ಬೈಟ್ ಆಗ್ಬೋದು, ಸ್ಕ್ರಾಚ್ ಆಗ್ಬೋದು, ಅಥವಾ ಅದ್ರೊಳಗಡೆ ಬಾಯಲ್ಲಿ ಇಟ್ಟು ಏನೋ ತೆಗೆದ್ಬಿಟ್ಟು ನನ್ನ ಮಗು ಬಾಯಲ್ಲಿ ಇಟ್ಕೊಂತು ಸರ್ ಅಂದಾಗೂ ಕೂಡ ನಾವು ಆಸ್ಪತ್ರೆಗೆ ಬಂದು ತೋರಿಸ್ಬೇಕು. ಇದ್ರ ಲಕ್ಷಣಗಳು ಏನಿರ್ತವೆ ಸಾಮಾನ್ಯವಾಗಿ ಅಂತಂದ್ರೆ ಈ ಸಾಮಾನ್ಯ ಜ್ವರಗಳಾಗ್ಬೋದು, ಆ ರೀತಿಯಾದ ಒಂದು ಜ್ವರ ಆಗ್ಬೋದು, ತಲೆನೋವು ಆಗ್ಬೋದು, ಮೈಕೈ ನೋವು ಆಗ್ಬೋದು, ಆಹಾರ ಸೇವನೆ ಮಾಡ್ತಕ್ಕೆ ಆಗದೆ ಇರ್ತಕ್ಕಂಥದ್ದಾಗ್ಬೋದು, ಅತಿಸಾರ ಅಂದ್ರೆ ಭೇದಿ ಆಗ್ಬೋದು, ವಾಮಿಟ್ ಆಗ್ಬೋದು, ತೀವ್ರತರವಾದ ಮೈಕೈ ನೋವು ಆಗ್ಬೋದು, ಈ ರೀತಿಯಾದ ಒಂದು ಕಾಯಿಲೆಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈ ತರ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಆಸ್ಪತ್ರೆಗೆ ಬಂದ್ರೆ ಅದಕ್ಕೆ ವೈದ್ಯಾಧಿಕಾರಿಗಳು ತಕ್ಕ ಚಿಕಿತ್ಸೆಯನ್ನ ನೀಡ್ತಾರೆ. ಆದ್ರಿಂದ ದಯವಿಟ್ಟು ಪ್ರಾಣಿಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.